Thalaivar super, director super, producer super, ಎಲ್ಲ ಸೂಪರ್ ಆಗಿದೆ. ಮೋನಿಕಾ ಸಾಂಗ್ ಸೂಪರ್ ಆಗಿದೆ.
ತಮಿಳು ಚಿತ್ರರಂಗದ ಹ್ಯಾಪನಿಂಗ್ ಡೈರೆಕ್ಟರ್ Lokesh Kanagaraj ಒಂದ್ ಕಡೆ ಆದ್ರೆ Superstar Rajinikanth ಇನ್ನೊಂದ್ ಕಡೆ. ಇಬ್ಬರ ಕಾಂಬಿನೇಷನ್ ಅಂದಮೇಲೆ ಕೂಲಿ ಸಿನಿಮಾದ ಬಗ್ಗೆ ಕ್ರೇಜ್ ಹುಟ್ಟಿಕೊಂಡಿಲ್ಲ ಅಂದ್ರೆ ಹೇಗೆ ಹೇಳಿ? ಫಸ್ಟ್ ಡೇ ತಲೇವಾ ಸಿನಿಮಾ ನೋಡೋದಕ್ಕೆ ಜನರು ಮುಗಿಬಿದ್ದಿದ್ರು. ವಿಶ್ವದಾದ್ಯಂತ ಕೂಲಿ ಭರ್ಜರಿ ಕಲೆಕ್ಷನ್ ಆಗುತ್ತೆ ಅನ್ನೋದು ಬಿಡುಗಡೆಗೂ ಮುನ್ನವೇ ತಿಳಿದಿತ್ತು. ಆದ್ರೆ ಈಗ ಕಲೆಕ್ಷನ್ ಎಷ್ಟು ಅನ್ನೋ ಅಂದಾಜು ಲೆಕ್ಕ ಸಿಕ್ಕಿದೆ. ಸ್ವಾತಂತ್ರ್ಯ ದಿನಾಚರಣೆಗೂ ಒಂದು ದಿನ ಮುನ್ನ ರಿಲೀಸ್ ಆಗಿರುವ Coolie box office collection ಜೋರಾಗಿಯೇ ಇದೆ. ಇದರೊಟ್ಟಿಗೆ ಬಾಲಿವುಡ್ ಹ್ಯಾಂಡ್ಸಮ್ ಹಂಕ್ ಹೃತಿಕ್ ರೋಷನ್ ಹಾಗೂ young tiger junior NTR combination cinema War 2 ಕೂಡ ರಿಲೀಸ್ ಆಗಿದೆ. ಈ ಎರಡೂ ಸಿನಿಮಾಗಳಲ್ಲಿ ಯಾವ ಸಿನಿಮಾ ಬಾಕ್ಸ್ ಆಫೀಸ್ ಕ್ಲಾಶ್ನಲ್ಲಿ ಗೆಲ್ಲುತ್ತೆ ಅನ್ನೋದನ್ನ ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ರು. ಆದ್ರೆ ಈಗ ಅದಕ್ಕೆ ಉತ್ತರ ಸಿಕ್ಕಿದೆ. ಹೌದು, ಫಸ್ಟ್ ಬಾಕ್ಸ್ ಆಫೀಸ್ ಕದನದಲ್ಲಿ ವಾರ್ 2 ಅನ್ನ ನಿರೀಕ್ಷೆಯಂತೆ Rajinikanth ಸಿನಿಮಾ ಹಿಂದಿಕ್ಕಿದೆ. ಸ್ಯಾಕ್ನಿಲ್ಕ್ ಅಂದಾಜು ಲೆಕ್ಕಾಚಾರವೇ ದೊಡ್ಡ ಮೊತ್ತದೆಡೆ ಸಾಗಿದೆ. ಇದು Rajinikanth ವೃತ್ತಿ ಬದುಕಿನಲ್ಲೇ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಸಿನಿಮಾ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ Coolie First Day ಅಂದಾಜು ಕಲೆಕ್ಷನ್ ಎಷ್ಟು, ಎಲ್ಲೆಲ್ಲಿ ಎಷ್ಟೆಷ್ಟು ಆಕ್ಯುಪೆನ್ಸಿ ಇದೆ ಅಂತ ನೋಡೋದಾದ್ರೆ, Rajinikanth ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಮತ್ತೊಂದು ಮಲ್ಟಿ ಸ್ಟಾರರ್ ಸಿನಿಮಾ ಕೂಲಿ ಮೊದಲ ದಿನದ ಉತ್ತಮ ಕಲೆಕ್ಷನ್ ಆಗಿದೆ. ಕೂಲಿ ನಿರೀಕ್ಷೆ ಮಾಡಿದಂತೆ ಬಾಕ್ಸ್ ಆಫೀಸ್ನಲ್ಲಿ ಆರಾಮಾಗಿ 50 ಕೋಟಿ ದಾಟಿದೆ. ಈ ಗಳಿಕೆಯಲ್ಲಿ ಇನ್ನೂ ಏರಿಕೆ ಆಗಬಹುದು. ಒಂದು ಅಂದಾಜಿನ ಪ್ರಕಾರ ಕೂಲಿ 68 ಕೋಟಿಯಿಂದ 70 ಕೋಟಿವರೆಗೂ ದಾಟಬಹುದು ಅಂತ ಅಂದಾಜಿಸಲಾಗಿದೆ. ಒಂದು ಲೆಕ್ಕಾಚಾರದ ಪ್ರಕಾರ ಕೂಲಿ ಮೊದಲ ದಿನದ ಕಲೆಕ್ಷನ್ Rajinikanth ವೃತ್ತಿ ಬದುಕಿನಲ್ಲೇ ಅತಿ ದೊಡ್ಡ ಓಪನಿಂಗ್ ಪಡೆದುಕೊಂಡ ಸಿನಿಮಾ. ಈ ಹಿಂದೆ Rajinikanth ನಟಿಸಿದ 2.0 ಬಾಕ್ಸ್ ಆಫೀಸ್ನಲ್ಲಿ ಮೊದಲ ದಿನ 60 ಕೋಟಿ ಕಲೆಕ್ಷನ್ ಮಾಡಿತ್ತು. ಅದನ್ನ Rajinikanth ಕೂಲಿ ಮೂಲಕ ಧೂಳಿಪಟ ಮಾಡಿದ್ದಾರೆ. ಇನ್ನು ಓವರ್ಸೀಸ್ ಕಲೆಕ್ಷನ್ ಬಗ್ಗೆ ಮಾಹಿತಿ ಹೊರಬೀಳಬೇಕಿದೆ. ಒಂದು ಲೆಕ್ಕಾಚಾರದ ಪ್ರಕಾರ 85 ಕೋಟಿಯಿಂದ 90 ಕೋಟಿವರೆಗೂ ಕಲೆಕ್ಷನ್ ಆಗಿರಬಹುದು ಹೇಳಲಾಗ್ತಾ ಇದೆ. Rajinikanth ಜೊತೆ Nagarjuna ಖಳನಾಯಕನಾಗಿ ನಟಿಸಿದ್ರೆ Aamir Khan, Upendra ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೀಗಾಗಿ ಭಾರತದಾದ್ಯಂತ ಸೂಪರ್ ಓಪನಿಂಗ್ ಸಿಕ್ಕಿದೆ. ತಮಿಳುನಾಡಿನ ಚೆನ್ನೈ, ಮಧುರೈ, ಕೊಯಮತ್ತೂರು, ಪಾಂಡಿಚೇರಿ, ವೆಲ್ಲೂರು, ದಂಡಿಗಲ್, ಸೇಲಂ ಏರಿಯಾಗಳಲ್ಲಿ 89%ಕ್ಕಿಂತಲೂ ಹೆಚ್ಚು ಆಕ್ಯುಪೆನ್ಸಿ ಇತ್ತು. ಬೆಂಗಳೂರು 97%ರಷ್ಟು ಆಕ್ಯುಪೆನ್ಸಿ ಇತ್ತು.